ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಫಸ್ಟಿಗೆ ಒಂದು ಸೀರೆ ತೊಗೊಂಡಿನಿ ನಾನು. ಈ ರೀತಿ ವರ್ಕ್ ಇರೋ ಹೆವಿ ವರ್ಕ್ ಇರ್ತೈತಲ್ಲ, ಆ ರೀತಿ ಸೀರೆ ತೊಗೊಂಡೀನಿ. ಈ ರೀತಿ ಸೀರೆ ನಾವು ಫಂಕ್ಷನ್ಗದು ಉಟ್ಕೊಂಡು ಹೋಗ್ತಿರ್ತೀವಿ ರೀ. ಆವಾಗ ಅಡ್ವಾನ್ಸನ್ನು ಸಾರಿ ಪಿನ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ನೀರಿಗೆ ಆಗಿರ್ಬೋದು, ಸೈಡ್ಗಾಗಿರ್ಬೋದು. ನೋಡ್ರಿ, ಈ ರೀತಿ ನೀರಿಗೆ ಮಾಡಿ ಇಟ್ಕೊಂಡಾಗ ಪಿನ್ ಏನ ನಾವು ಅಟ್ಯಾಚ್ ಮಾಡ್ತಿರ್ತೀವಲ್ರಿ, ಅವಾಗ ಪಿನ್ನ ಒಂದೊಂದು ಸಾರಿ ಮಂಡಾಗಿ ಬಿಟ್ಟಿರ್ತೈತಿ ರೀ. ಅಂದ್ರೆ ಹೆವಿ ಬಾರ್ಡ್ರ್ ಇರೋದ್ರಿಂದ ಕೆಲವೊಂದು ಪಿನ್ನ ಮಂಡಾಗಿರ್ತಾವೆ ರೀ. ಅಂದ್ರೆ ಪ್ರತಿ ಸಾರಿ ಪ್ರತಿಯೊಂದು ಪಿನ್ನನ್ನು ಚೇಂಜ್ ಮಾಡೋಕ್ಕಾಗಂಗಿಲ್ಲಲ್ಲ. ಅವಾಗ ಸಿಂಪಲ್ ಟಿಪ್ಸ್ ನೋಡ್ರಿ, ಈ ರೀತಿ ನೀರಿಗೆ ಮಾಡಿ ಇಟ್ಕೊಂಡ್ಬಿಟ್ಟ ನಾವೇನು ಪಿನ್ ತೊಗೊಂಡಿರ್ತೀವಲ್ಲ ನೋಡ್ರಿ, ಆ ಪಿನ್ನನ್ನು ಅಲ್ಲಿ ಹಾಕಿದಾಗ ಅದು ಹಾಕಕ್ಕೆ ಬರಂಗಿಲ್ಲ. ಆವಾಗ ಸಿಂಪಲ್ಲಾಗಿ ಒಂದು ಟ್ರಿಕ್ಕನ್ನು ನೀವು ಯೂಸ್ ಮಾಡ್ಕೋಬೋದು. ನೋಡ್ರಿ, ಇವಾಗ ಚಾನ್ಗಿ ಇರ್ತೈತಿ ನೋಡ್ರಿ, ಆ ಚಾನ್ಗಿ ಸೋಸೋದೇನು ಇರ್ತೈತಿಲ್ಲ ಅದು ಸ್ಟೀಲ್ದು ಇರಬೇಕು. ಅಂದ್ರೆ ಮ್ಯಾಲಿಂದ ಈ ಕೋಟಿಂಗ್ ಐತಲ್ಲ ಅದು ಸ್ಟೀಲ್ದು ಇರ್ಬೇಕು ರೀ. ಆ ಚಾನ್ಗಿಗೆ ಈ ರೀತಿ ಒಂದು ಸ್ವಲ್ಪ ತಿಕ್ಕಿ ಬಿಡೋದ್ರಿ. ಅದು ಇದು ಪಿನ್ನಿನ ತುದಿ ಏನು ಇರ್ತೈತಲ್ಲ ಆ ತುದಿ ಈ ರೀತಿ ಕಂಟಿನ್ಯೂ ಆಗಿ ತಿಕ್ಕಾಕತ್ರ ಅಂದ್ರೆ ಚುಚ್ಚೋದು ಬೇಡ, ಬರೀ ಈ ರೀತಿ ಸೈಡ್ದಿಂದ ತಿಕ್ಕಿರ ಆರಾಮಾಗಿನ ಅದು ಚೂಪಾಗಿ ಬಿಡ್ತೈತಿ. ನೋಡ್ತಿರ್ಬೋದು, ಇವಾಗ ಸೈಡ್ ಪಿನ್ನ ಹಾಕಿ ತೋರ್ಸತೇನಿ ನೋಡ್ರಿ, ಎಷ್ಟು ಈಸಿಯಾಗಿ ಹೋಯ್ತಲ್ಲ. ಇಷ್ಟ ಸಿಂಪಲ್ ಐತಿ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿರಿ, ನಿಮಗೂ ಯೂಸ್ ಆಗ್ಬೋದು. ಇವಾಗ ಚಾಕು ಮನ್ಯಾಗ ಪ್ರತಿಯೊಂದು ಸಾರಿ ಚಾಕು ಮಂಡಾದು ಅಂದ್ರೆ ಒಗೆದು ಬಿಡ್ತೀವಿ ರೀ, ಹೊಸ ತೊಗೊಂಡ್ಬಿಡ್ತೀವಿ ರೀ. ಕೆಲವೊಬ್ರು ಹಂಗೆ ಮಾಡ್ತಾರೆ. ಆ ರೀತಿ ಮಾಡೋಕ್ಕಿಂತ ಏನೈತಿ ನೋಡಿರಿ, ನಾನು ಸಜೆಸ್ಟ್ ಮಾಡೋದು ಈ ರೀತಿ ಜಿಗ್ಜಾಗ್ ಬರ್ತೈತಲ್ಲ ಆ ರೀತಿ ಇರುವಂಥ ಚಾಕು ತೊಗೊಂಡ್ರೆ ಒಟ್ಟ ಮಂಡಾಗಂಗಿಲ್ಲ. ಅವನ್ನ ಅವಾಗವಾಗ ಇನ್ನೂ ಚೂಪ್ ಮಾಡ್ಕೋತಿರ್ಬೋದು. ಈ ರೀತಿ ಕಪಾಬಸಿ ಅಥವಾ ಕಪ್ ಇರ್ತಾವಲ್ರಿ, ಈ ಸಿರಾಮಿಕ್ ಕಪ್ಗಳು, ಈ ಕಪ್ಪಿಗೆ ಏನೈತಿ ಈ ಚಾಕುವಿನ ಒಂದು ಸ್ವಲ್ಪ ಈ ರೀತಿ ಮಸಿಬೇಕು, ಅಂದ್ರೆ ಈ ರೀತಿ ತಿಕ್ಕಬೇಕ್ರಿ. ನಮ್ಮ ಕಡೆ ಮಸಿದಂತಾರು. ಆ ರೀತಿ ಕಂಟಿನ್ಯೂ ಆಗಿ ನಾವು ಸ್ಲೋ ಆಗಿ ತಿಕ್ಕೋತ ಹೋದಿವಂದ್ರೆ ಆರಾಮಾಗಿನ ಚಾಕು ಯೂಸ್ ಆಗ್ತೈತಿ. ಪದೇ ಪದೇ ಅದನ್ನು ಒಗೆದು ಬೇರೆ ತರೋ ಅವಶ್ಯಕತೆ ಇರಲ್ರಿ. ಒಂದು ಚಾಕುದಿಂದ ವರ್ಷಾನುಗಟ್ಲೆನ ಯೂಸ್ ಮಾಡ್ಕೋಬೋದು ರೀ. ನೋಡ್ರಿ, ನಾವು ಈ ರೀತಿ ಕಂಟಿನ್ಯೂ ಮಾಡೋದ್ರಿಂದ ಫುಲ್ ಅಂದ್ರೆ ಫುಲ್ ಚೂಪ್ ಆಗ್ತೈತಿ. ಒಂದು 5 ಮಿನಿಟ್ ಮಾಡಿರಿ ಸಾಕು. ಮತ್ತು ಈ ರೀತಿ ಜಿಗ್ಜಾಗ್ ಇರೋ ಚಾಕು ತೊಗೊಂಬರಿ, ಒಂದು 20 ರೂಪಾಯಿ ಇರ್ತೈತೆ ಖರೆ, ಭಾಳ ದಿನಗಟ್ಲೆ ಈ ಚಾಕು ಬಾಳಿಕೆ ಬರ್ತೈತಿ ರೀ. ಮತ್ತು ನೋಡ್ರಿ, ಸಿಂಕ್ ಒಳಗೆ ಈಗ ಜಿರಡಿ ಆಗ್ತಿರ್ತಾವ, ಅಂದ್ರೆ ಹೊಲಸು ಕೂತು ಬಿಡ್ತೈತಲ್ರಿ. ಆ ಹೊಲಸದಿಂದ ಜಿರಡಿ ಆಗೋ ಸಾಧ್ಯತೆ ಇರ್ತೈತಿ. ಜಿರಡಿ ಆಗಿರ್ಬೋದು, ನೊಣ ಆಗಿರ್ಬೋದು, ಆ ರೀತಿ ಆಗ್ತೈತಿ ರೀ. ನೋಡ್ರಿ, ಇವಾಗ ಇದೇನೈತಿ ಒಂದು ಪಿನ್ ತೊಗೋಬೇಕ್ರಿ. ಈ ರೀತಿ ಹೇರ್ ಪಿನ್ ತೊಗೊಂಡಿನಿ ನಾನು. ಈ ಹೇರ್ ಪಿನ್ದಿಂದ ಅಲ್ಲೇನು ಹೋಲ್ ಇರ್ತೈತಲ್ಲ ಸಿಂಕ್ ಒಳಗೆ, ಆ ಹೋಲ್ ಒಳಗೆ ಒಂದು ಸ್ವಲ್ಪ ಈ ರೀತಿ ಹಾಕಿ ಒಂದು ಸ್ವಲ್ಪ ಅಲ್ಲಾಡ್ಸ್ಬೇಕ್ರಿ. ಆ ರೀತಿ ಮಾಡೋದ್ರಿಂದ ಏನಾಗ್ತೈತಿ, ಅಲ್ಲೇನೋ ಹೊಲಸಿದ್ರು ಅದು ಹೋಗ್ತೈತಿ. ಮತ್ತು ಜಿರಡಿನೂ ಬರಂಗಿಲ್ಲ ರೀ. ಜಾಸ್ತಿ ಹೊಲಸಲ್ಲಿ ಇರ್ತೈತಲ್ಲ ಅಲ್ಲೇ ಜಿರಡಿ ಬರೋದು. ಅವಾಗವಾಗ ಕೆಳಗಿನ ಪೈಪನ್ನು ತೆಗೆದು ಅವಾಗವಾಗ ಸಿಂಕ ವಾಶ್ ಮಾಡ್ಕೋತಿರ್ಬೇಕ್ರಿ. ಅದರಿಂದನೂ ನೀರು ಕುಂಡ್ರಂಗಿಲ್ಲ, ಆರಾಮಾಗಿ ನೀರು ಹೋಗ್ತೈತಿ. ನೋಡ್ತಿರ್ಬೋದು, ಈ ರೀತಿ ಅವಾಗವಾಗ ಬಾಂಡೆ ತಿಕ್ಕಿದ ಮೇಲೆ ಒಂದು ಸಣ್ಣ ಪಿನ್ ತೊಗೊಂಡು ಈ ರೀತಿ ಮಾಡೋದ್ರಿಂದ ನೀರು ಅಟ್ಸಂಗಿಲ್ಲ ರೀ, ಅಂದ್ರೆ ನೀರು ನಿಲ್ಲಂಗಿಲ್ಲ ಮತ್ತು ಆರಾಮಾಗಿನ ಹಸನಾಗ್ತೈತಿ ಮತ್ತು ಸ್ಮೆಲ್ ಬರಲ್ರಿ. ಆ ಕಸ ಕಡ್ಡಿ ಕುಂಡ್ರೋದ್ರಿಂದನ ಸ್ಮೆಲ್ ಬರ್ತೈತಿ, ಅದನ್ನು ಹೋಗ್ತೈತಿ ರೀ. ನೋಡ್ರಿ ಇವಾಗ ಅಕ್ಕಿ ನಾನು ಮೊನ್ನೆನ ಹಸನ್ ಮಾಡಿ ಇಟ್ಟೀನಿ ರೀ. ನೋಡ್ರಿ ಇವಾಗ ನಾನು ಒಮ್ಮೆ ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಲ್ಲ, ಹಸನ್ ಮಾಡಿರ್ತೀವಿ, ಅದ್ರಾಗ ಭಾಳ ದಿನದ ಯೂಸ್ ಮಾಡೋಣ ಹುಳ ಆಗ್ಬಿಡ್ತಾವಲ್ಲ, ಹಂಗೆ ಹುಳ ಆಗಬಾರ್ದು ಅಂದ್ರೆ ನುಸಿಯೋದು ಆಗಬಾರ್ದು ಅಂದ್ರೆ ಈ ರೀತಿ ಕೊಬ್ಬರಿ ಪಟ್ಟಿ ಏನು ಇರ್ತೈತಲ್ಲ ಈ ರೀತಿ ತುನುಕ್ ಮಾಡಿ ಒಂದು 3ರಿಂದ 4 ಕೊಬ್ಬರಿ ಪಟ್ಟಿನ ಏನು ಮಾಡ್ತೀವಿ ನಾವು ಅದ್ರಾಗ ಇಟ್ಬಿಟ್ಟು ಒಂದು ಸ್ವಲ್ಪ ಭಾಳ ತೆಗ್ಗಿಗಿಡಕ್ಕೆ ಹೋಗಬೇಡ್ರಿ, ಇಷ್ಟ ಮ್ಯಾಲೆ ಇಟ್ಟರೆ ಸಾಕು. ನೋಡ್ರಿ ಈ ರೀತಿ ಇಡೋದ್ರಿಂದ ನಾವು 3-4 ತಿಂಗಳರ ಆರಾಮಾಗಿ ಯೂಸ್ ಮಾಡ್ಬೋದು. ಯಾವುದೇ ಕಾರಣಕ್ಕಾಗಿ ನುಸಿ ಮತ್ತು ಹುಳ ಏನೂ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಚಲೋ ಬಾಳ್ಕೆ ಬರ್ತಾವೆ. ಇವಾಗ ನೋಡ್ರಿ ಒಂದು ವೇಸ್ಟ್ ಬಾಟಲ್ ತೊಗೊಂಡೇನಿ, ವಾಟ್ರ್ ಬಾಟಲ. ಇದನ್ನು ಇವಾಗ ಅರ್ಧಕ್ಕೆ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ನೋಡಿರಿ ಇದು ಭಾಳ ಅಂದ್ರೆ ಭಾಳ ಯೂಸ್ ಐತಿ. ನೀವು ಇದನ್ನು ಮನ್ಯಾಗ ವೇಸ್ಟ್ ಬಾಟಲ್ ಇತ್ತಂದ್ರೆ ಒಮ್ಮೆ ಒಂದು ಈ ರೀತಿ ಬಾಟಲ್ ಕಟ್ ಮಾಡ್ಕೊಂಡು ಇಟ್ಕೊಂಡ್ರಿ ಅಂದ್ರೆ ಭಾಳ ದಿನ ಅಂದ್ರೆ ಬಾಳ್ಕೆ ಬರ್ತೈತಿ ರೀ. ನೋಡ್ರಿ ಇವಾಗ ಈ ಮ್ಯಾಲಿಂದ ಏನೈತಲ್ಲ ಇದನ್ನು ತಗೋಬೇಕು, ಅದನ್ನು ಕವರನ್ನು ತಕೊಂಬಿಡುನು ರೀ. ಈ ರೀತಿ ಫುಲ್ ಕವರ್ನ ತಕೊಂಬಿಟ್ಟ ಇನ್ನು ನಾವು ಏನು ಮಾಡ್ತೀವಿ, ಸಿಂಕ್ ಒಳಗೆ ನೀರು ನಿಂತು ಬಿಟ್ಟಿರ್ತೈತಿ ರೀ. ಕೆಲವೊಬ್ರು ಸಿಂಕ ಎಷ್ಟು ಕ್ಲೀನ್ ಮಾಡಿದ್ರು ನೀರು ನಿಲ್ತಿರ್ತೈತಿ, ಅಂದ್ರೆ ಸ್ಟಾಕ್ ಆಗಿ ಬಿಡ್ತಿರ್ತೈತಿ ರೀ. ನನ್ನ ಸಿಂಕ್ ಒಳಗೆ ನೀರು ನಿಲ್ಲಂಗಿಲ್ಲ. ನಾನು ಕೆಳಗೊಂದು ಪೇಪರ್ ಹಾಸಿ ನಿಮಗೆ ತೋರಿಸೋ ಸಲುವಾಗಿ ಪೇಪರ್ ಹಾಸಿನ ತೋರ್ಸಾತೀನಿ ನೋಡ್ರಿ. ಮ್ಯಾಲಿಂದ ಏನು ಒಂದು ಬಾಟಲ್ ತೊಗೊಂಡಿವಲ್ಲ ಅದನ್ನು ಈ ರೀತಿ ಒಂದು ಸ್ವಲ್ಪ ಅಲ್ಲಾಡ್ಸಿದ್ವಿ ಅಂದ್ರೆ ಆರಾಮಾಗಿನ ಕಸ ಎಲ್ಲ ಹೋಗಿ ಅದು ಹವಾ ಹಿಡಿದು ಬಿಡ್ತೈತಿ ರೀ. ಈ ರೀತಿ ಬಾಟಲ್ದಿಂದ ಆರಾಮಾಗಿನ ನೀರು ಹೋಗ್ತೈತಿ ಮತ್ತು ಯಾವುದೇ ಕಾರಣಕ್ಕೂ ಸ್ಮೆಲ್ನು ಬರಂಗಿಲ್ಲ. ಅದು ಭಾಳ ಅಂದ್ರೆ ಭಾಳ ಕ್ಲಿಯರ್ ಆಗ್ತೈತಿ. ನೋಡ್ತಿರ್ಬೋದು ನಾನು ಅಷ್ಟ ಮಾಡೋದ್ರಿಂದ ಕವರ್ ಸಮೇತ ಹೋಗಿ ನೀರು ಎಷ್ಟು ಕ್ಲಿಯರಾಗಿ ಹೋತ್ ನೋಡ್ರಿ. ನಾನು ನಿಮಗೆ ತೋರಿಸೋ ಸಲುವಾಗಿ ಕವರ್ ಹಾಕಿದ್ದಷ್ಟೇ, ಯಾಕಂದ್ರೆ ನಾನು ಅವಾಗವಾಗ ಮಾಡ್ತಿರ್ತೇನೆ ಈ ರೀತಿ ಕ್ಲೀನ, ಹಾಗಾಗಿ ನೀರು ನಿಲ್ಲಂಗಿಲ್ಲ ನಮ್ಮ ಸಿಂಕ್ ಒಳಗೆ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿರಿ. ಒಂದು ಸಾರಿ ಈ ಬಾಟಲ್ ಇಟ್ಕೊಂಡ್ಬಿಟ್ರೆ ಭಾಳ ದಿನ ಥರ ಬರ್ತೈತಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿರಿ. Thank you for watching. Bye bye.